PRD Education Trust registered Bharat Institute of Schooling Education Karnataka ಸರ್ಕಾರದಿಂದ ಅನುಮತಿ ಮತ್ತು ಮಾನ್ಯತೆ ಪಡೆದಿದೆ. ಪ್ರವೇಶಗಳು ಪ್ರಾರಂಭವಾಗಿವೆ. ನೇರವಾಗಿ ಎಸ್ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿ ಕಲಾ, ವಾಣಿಜ್ಯ ಮತ್ತು ವಿಜ್ಞಾನಕ್ಕೆ ಉನ್ನತ ವ್ಯಾಸಂಗಕ್ಕಾಗಿ ಬಡ್ತಿ ಹೊಂದಲು ಸರ್ಕಾರಿ ಉದ್ಯೋಗಕ್ಕೆ ಮಾನ್ಯತೆ ಪಡೆದಿದೆ. ವಿಳಾಸ: ಸ್ಟೇಷನ್ ವೃತ್ತ, ಬಾಲಾಜಿ ಕಾಂಪ್ಲೆಕ್ಸ್, ಎಂಪ್ಲಾಯ್ಮೆಂಟ್ ಕಚೇರಿ ಪಕ್ಕದಲ್ಲಿ, ರಾಯಚೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9449416176 ಹಾಗೂ 8050151776.
ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ರಾಯಚೂರು ಜಿಲ್ಲೆಯ ರಾಯಚೂರು ತಾಲೂಕಿನ ಇಡಪನೂರು ಪೊಲೀಸ್ ಠಾಣಾ ವ್ಯಾಪ್ತಿಯ ಜಂಬಲ್ದಿನ್ನಿ ಗ್ರಾಮದಲ್ಲಿ ಜಯಪಾಲ ವಕೀಲರ ಮೇಲೆ ಅದೇ ಗ್ರಾಮದ ಮೇಲ್ವರ್ಗಕ್ಕೆ ಸೇರಿದ ವ್ಯಕ್ತಿಗಳು ಜುಲೈ ತಿಂಗಳಲ್ಲಿ ದೈಹಿಕ ಹಲ್ಲೆ ಮತ್ತು ಕೊಲೆ ಪ್ರಯತ್ನ ಮಾಡಿ ಜಾತಿ ನಿಂದನೆ ಮಾಡಿದ್ದರು. ಆ ಕುರಿತು ಅವರ ವಿರುದ್ಧ ಪ್ರಕರಣವನ್ನು ದಾಖಲಿಸಿಕೊಂಡು ಕಾನೂನು ಕ್ರಮ ಕೈಗೊಳ್ಳುವಂತೆ ಫಿರ್ಯಾದಿದಾರರು ಇಡಪನೂರು ಪೊಲೀಸ್ ಠಾಣೆಗೆ ಆ ದಿನವೇ ದೂರು ನೀಡಿದಾಗ ಪೊಲೀಸರು ದೂರು ದಾಖಲಿಸಿಕೊಳ್ಳಲು ಹಿಂದೇಟು ಹಾಕಿದ್ದರು. ಇದನ್ನು ಮೇಲಧಿಕಾರಿಗಳ ಗಮನಕ್ಕೆ ತಂದು ಅವರಿಗೂ ದೂರು ನೀಡಲಾಗಿತ್ತು. ಅವರು ಕೂಡ ಈ ಕುರಿತು ಯಾವುದೇ ಕ್ರಮವನ್ನು ಕೈಗೊಳ್ಳದಿರುವ ಕಾರಣ ನ್ಯಾಯಾಲಯದ ಮೊರೆ ಹೋಗಿ ಖಾಸಗಿ ದೂರನ್ನು ದಾಖಲು ಮಾಡಲಾಗಿತ್ತು. ನ್ಯಾಯಾಲಯವು 6 ತಿಂಗಳ ಅವಧಿಯಲ್ಲಿ ವಿಚಾರಣೆ ನಡೆಸಿ ಘಟನೆ ಕುರಿತು ದೂರು ದಾಖಲಿಸಿಕೊಳ್ಳುವಂತೆ ಇಡಪನೂರು ಪೊಲೀಸ್ ಠಾಣೆಗೆ ನಿರ್ದೇಶನ ನೀಡಿತ್ತು. ಇಡಪನೂರು ಪೊಲೀಸ್ ಠಾಣೆಯು ನ್ಯಾಯಾಲಯದ ಆದೇಶದ ಮೇರೆಗೆ ಬಿಎನ್ಎಸ್ ಮತ್ತು ಅಟ್ರಾಸಿಟಿ ಕಾಯ್ದೆಯ ವಿವಿಧ ಕಲಂಗಳಡಿ ಕೊಲೆ ಯತ್ನ ಮತ್ತು ಜಾತಿ ನಿಂದನೆ ದೌರ್ಜನ್ಯ ಎಸಗಿದ್ದ ಒಂದೇ ಕುಟುಂಬದ 10 ಜನ ಆರೋಪಿಗಳ ವಿರುದ್ಧ ಇದೇ ಜನವರಿ 21ರಂದು ದೂರು ದಾಖಲಾಗಿ ಕಾನೂನಿನ ಪ್ರಕ್ರಿಯೆಯು ಜರುಗಿರುತ್ತದೆ. ಆದರೆ ದೂರು ದಾಖಲಾಗಿ 8 ದಿನಗಳು ಕಳೆದರೂ ಪ್ರಕರಣದ ಯಾವೊಬ್ಬ ವ್ಯಕ್ತಿಯನ್ನು ಪೊಲೀಸರು ಬಂಧಿಸಿರುವುದಿಲ್ಲ ಎಂದು ಆರೋಪಿಸಿದರು. ಅಟ್ರಾಸಿಟಿ ಮತ್ತು ಕೊಲೆ ಪ್ರಯತ್ನದ ಗುರುತರವಾದ ಕಲಂಗಳ ಅಡಿಯಲ್ಲಿ ಪ್ರಕರಣ ದಾಖಲಾದರೂ ಹಾಗೂ ಅಟ್ರಾಸಿಟಿ ಪ್ರಕರಣ ದಾಖಲಾದ 24 ಗಂಟೆಯ ಒಳಗೆ ಆರೋಪಿಗಳನ್ನು ಬಂಧಿಸಿ ನ್ಯಾಯಾಂಗ ಪ್ರಕ್ರಿಯೆಗೆ ಒಳಪಡಿಸಬೇಕೆಂಬ ಕಾನೂನು ಇದೆ. ಜೊತೆಗೆ ಕೇಂದ್ರ ಸರ್ಕಾರವು 2019ರಲ್ಲಿ ಅಟ್ರಾಸಿಟಿ ಕಾಯ್ದೆ 1989 ಕಲಂ 18A ತಿದ್ದುಪಡಿಯನ್ನು ಮಾಡಿ ಸದರಿ ಅಟ್ರಾಸಿಟಿ ಪ್ರಕರಣಗಳಲ್ಲಿ ತನಿಖಾಧಿಕಾರಿಯು ಆರೋಪಿಗಳನ್ನು ಬಂಧಿಸಲು ಯಾವುದೇ ಪೂರ್ವಾನುಮತಿಯ ಅವಶ್ಯಕತೆ ಇರುವುದಿಲ್ಲವೆಂದು ಎಲ್ಲಾ ರಾಜ್ಯಗಳಿಗೆ ಆದೇಶ ಹೊರಡಿಸಿದ್ದರು ಮತ್ತು ನಾವು ಪ್ರಕರಣ ದಾಖಲಾದ ನಂತರ ಜನವರಿ 23ರಂದು ಡಿವೈಎಸ್ಪಿ ಮತ್ತು ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರನ್ನು ಭೇಟಿ ಮಾಡಿ ಆರೋಪಿಗಳನ್ನು ಬಂಧಿಸಿ ಫಿರ್ಯಾದಿಗೆ ಸೂಕ್ತ ರಕ್ಷಣೆ ನೀಡುವಂತೆ ಮನವಿ ಮಾಡಿಕೊಂಡಿದ್ದೆವು. ಆದರೂ ಇಲ್ಲಿಯವರೆಗೂ ಯಾವೊಬ್ಬ ಆರೋಪಿಯನ್ನು ಬಂಧನ ಮಾಡದಿರುವುದು ಬೇಸರ ಮತ್ತು ಅನುಮಾನಗಳನ್ನು ಉಂಟು ಮಾಡಿದೆ ಎಂದು ಖೇದ ವ್ಯಕ್ತಪಡಿಸಿದರು.
ವಕೀಲರ ಪ್ರಕರಣವನ್ನೇ ಇಷ್ಟು ಹಗುರವಾಗಿ ಪರಿಗಣಿಸಿದರೆ ಇನ್ನು ಅವಿದ್ಯಾವಂತ ಜನಸಾಮಾನ್ಯರ ಗತಿ ಏನಾಗಬಹುದು? ಪೊಲೀಸರಿಗೆ ಯಾವುದಾದರೂ ಪ್ರಭಾವ ಮತ್ತು ಒತ್ತಡ ಇದೆಯೋ ಇಲ್ಲವೋ ತಿಳಿಯದಾಗಿದೆ. ಈ ವ್ಯಕ್ತಿಗಳು ರೂಢಿಗತವಾದ ಅಪರಾಧಿಗಳಾಗಿದ್ದು, ಇವರ ಮೇಲೆ ಈಗಾಗಲೇ 4 ಕ್ರಿಮಿನಲ್ ಮೊಕದ್ದಮೆಗಳು ದಾಖಲಾಗಿವೆ. ಆದರೂ ಇಲ್ಲಿಯವರೆಗೆ ಇವರನ್ನು ಯಾವ ಪ್ರಕರಣದಲ್ಲೂ ಬಂಧನ ಮಾಡಿಲ್ಲ. ಈಗ ಇಲ್ಲಿ ನ್ಯಾಯಾಲಯದ ನಿರ್ದೇಶನಕ್ಕೂ ಗೌರವವನ್ನು ನೀಡದಿರುವ ಪೊಲೀಸರ ನಡೆ ಖಂಡನೀಯ. ಆರೋಪಿಗಳು ರಾಜಾರೋಷವಾಗಿ ಗ್ರಾಮ ಮತ್ತು ಇತರೆ ಕಡೆ ಓಡಾಡಿಕೊಂಡು ಇದ್ದಾರೆ. ಇದರಿಂದ ದೂರುದಾರರ ಭಯದ ವಾತಾವರಣ ಪರಿಸ್ಥಿತಿ ಇರುವ ಕಾರಣ ಬೇರೆ ಕಡೆ ಇರುವ ಪರಿಸ್ಥಿತಿ ಬಂದಿದೆ. ಇದೆಲ್ಲ ಪೊಲೀಸರಿಗೆ ತಿಳಿದಿದೆ, ಆದರೂ ಬಂಧನಕ್ಕೆ ಮುಂದಾಗಿಲ್ಲ. ಪೊಲೀಸರ ಇಂತಹ ನಡೆಯಿಂದಲೇ ಅಟ್ರಾಸಿಟಿ ಪ್ರಕರಣಗಳಲ್ಲಿ ಸರಿಯಾಗಿ ನ್ಯಾಯ ಸಿಗುತ್ತಿಲ್ಲವೆಂದು ನಿನ್ನೆಯಷ್ಟೇ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿಧಾನಸೌಧದಲ್ಲಿ ನಡೆದ ಸಭೆಯಲ್ಲಿ ಜಾತಿ ದೌರ್ಜನ್ಯ ಪ್ರಕರಣಗಳಲ್ಲಿ ಆರೋಪಿಗಳಿಗೆ ಸುಲಭವಾಗಿ ಬೇಲ್ ಸಿಕ್ಕರೆ ಮತ್ತು ವೈಫಲ್ಯ ಇಂತಹ ಪ್ರಕರಣಗಳಲ್ಲಿ ವಿಶೇಷವಾಗಿ ಮತ್ತು ಗಂಭೀರವಾಗಿ ನಡೆದುಕೊಳ್ಳಬೇಕೆಂದು ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನು ನೀಡಿದ್ದಾರೆ. ಕೂಡಲೇ ಈ ಪ್ರಕರಣದ ಆರೋಪಿಗಳನ್ನು ಬಂಧನ ಮಾಡಬೇಕು ಹಾಗೂ ಈ ನಿಷ್ಪಕ್ಷಪಾತ ಮತ್ತು ಸಮಗ್ರ ತನಿಖೆ ಮಾಡಬೇಕು ಹಾಗೂ ಫಿರ್ಯಾದಿ ಮತ್ತು ಆ ಕುಟುಂಬಕ್ಕೆ ಸೂಕ್ತ ಪೊಲೀಸ್ ಭದ್ರತೆಯನ್ನು ಒದಗಿಸಬೇಕು. ನಿರ್ಲಕ್ಷ್ಯ ತೋರಿದರೆ ಮುಂದಿನ ದಿನಗಳಲ್ಲಿ ವಿವಿಧ ಸಂಘಟನೆಗಳ ನೇತೃತ್ವದಲ್ಲಿ ಹೋರಾಟ ಹಮ್ಮಿಕೊಳ್ಳಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ವಕೀಲರಿಗೆ ಸಂಬಂಧಪಟ್ಟಂತ ಒಂದು ಪ್ರಕರಣದ ಮೇಲೆ ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇದ್ದೀವಿ. ರಾಯಚೂರು ಜಿಲ್ಲೆಯ ರಾಯಚೂರು ತಾಲೂಕಿನ ಇಡಪನೂರು ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯ ಜಂಬಲದಿನ್ನಿ ಗ್ರಾಮದಲ್ಲಿ ಇಲ್ಲಿರ್ತಕ್ಕಂಥ ಜೈಪಾಲ್ ವಕೀಲರು ವಾಸ ಮಾಡ್ತಾರೆ. ಅವರ ಮೇಲೆ ಜುಲೈ ತಿಂಗಳು 2024ನೇ ಇಸ್ವಿಯಂದು ಅದೇ ಗ್ರಾಮದ ಕೆಲವು ಮೇಲ್ವರ್ಗಕ್ಕೆ ಸೇರಿದಂಥ ವ್ಯಕ್ತಿಗಳು ವಿನಾಕಾರಣ ಉದ್ದೇಶಪೂರ್ವಕವಾಗಿ ಹಲ್ಲೆ ಮಾಡಿ ಏನೋ ಒಂದು ಕೊಲೆ ಪ್ರಯತ್ನವನ್ನು ಮಾಡಿ ಜಾತಿ ನಿಂದನೆಯನ್ನು ಮಾಡಿರ್ತಕ್ಕಂಥದ್ದಿತ್ತು. ಸೊ ಅದೇ ದಿನ ವಕೀಲರು ಆವತ್ತು ಸಂಬಂಧಪಟ್ಟಂಥ ಇಡಪನೂರು ಪೊಲೀಸ್ ಸ್ಟೇಷನ್ಗೆ ಹೋಗಿ ಒಂದು ರೈಟಿಂಗಲ್ಲಿ ಕಂಪ್ಲೇಂಟನ್ನು ಕೂಡ ಕೊಡ್ತಾರೆ. ಅವತ್ತಿರ್ತಕ್ಕಂಥ PSI Avinash Kamble ಕಂಪ್ಲೇಂಟನ್ನು ತಗೊಂಡು ಯಾವುದೇ ರೀತಿಯಾದಂತಹ ರಿಸೀವನ್ನು ಕೊಡದೆ, ಅಕ್ನಾಲಜ್ಮೆಂಟ್ ಕೊಡದೆ, ಕೇವಲ ಕರೆಸ್ತೀವಿ ಮಾತಾಡ್ತೀವಿ ಅಂತಕ್ಕಂಥ ಸಬೂಬನ್ನು ಹೇಳಿ ಕಾಲಹರಣ ಮಾಡಿದರು. ಸೊ ಇದನ್ನು ವಿರೋಧಿಸಿ ಮುಂದೆ ಮೇಲಾಧಿಕಾರಿಗಳ ಹತ್ರ, ಅಂದರೆ ಸಂಬಂಧಪಟ್ಟಂಥ ಯರಗೇರ ವೃತ್ತ ನಿರೀಕ್ಷಕರಾದಂಥ ನಿಂಗಪ್ಪ BR ಹತ್ರ ಕೂಡ ಹೋಗಿತ್ತು. ಸೊ ಅವರು ಕೂಡ ಮತ್ತೆ ವಾಪಸ್ ಸ್ಟೇಷನ್ಗೆ ಹೇಳಿ ಕರೆಸಿ ವಿಚಾರಣೆ ಮಾಡಿ ಆ ಒಂದು ಬೇಸ್ ಮೇಲೆ ನೀವು ಕಂಪ್ಲೇಂಟನ್ನು FIRನ ಲಾಡ್ಜ್ ಮಾಡ್ರಿ ಅಂತ ಹೇಳಿದರು. ಸೊ ಆಗಲೂ ಕೂಡ ಅವರು ಕಾಲಹರಣ ಮಾಡಿದರು. ಈ ಎಲ್ಲ ವಿಳಂಬ ನೀತಿಯನ್ನು ಖಂಡಿಸಿ ಮತ್ತೆ ಅವರ ಮೇಲಧಿಕಾರಿಗಳಾದಂಥ ಸಂಬಂಧಪಟ್ಟಂಥ DSP, SP, additional SP ಈ ಎಲ್ಲ ಅಧಿಕಾರಿಗಳು, ಅಂದರೆ PSI ಇಂದ ಹಿಡಿದು ಜಿಲ್ಲಾ ಪೊಲೀಸ್ ಅಧೀಕ್ಷಕರವರೆಗೆ ಎಲ್ಲ ಹಂತದ ಅಧಿಕಾರಿಗಳನ್ನು ಭೇಟಿ ಮಾಡಿದೆ.
SP ಅವರನ್ನು ಕೂಡ ಖುದ್ದಾಗಿ ಭೇಟಿ ಮಾಡಿ ಅವರ ಕಾರ್ಯಾಲಯಕ್ಕೆ ಲಿಖಿತವಾದಂಥ ಒಂದು ದೂರನ್ನು ಕೊಟ್ಟು ಒಂದು ರಿಸೀವನ್ನು ಕೂಡ ಪಡೆದಿದೆ. ಈ ಎಷ್ಟೆಲ್ಲ ಒಂದು ಬೆಳವಣಿಗೆಗಳು ನಡೆದಾಗಲೂ ಕೂಡ ಸಂಬಂಧಪಟ್ಟಂತ ಇಡಪನೂರು ಪೊಲೀಸ್ ಸ್ಟೇಷನ್ನಲ್ಲಿ ಏನು ಹಲ್ಲೆ ಆಗಿತ್ತು, ಜಾತಿ ನಿಂದನೆ ಆಗಿತ್ತು ಅಥವಾ ಯಾವ್ಯಾವ ಘಟನೆಗಳಾಗಿತ್ತು, ಆ ಎಲ್ಲ ಘಟನೆಗಳ ಅನುಸಾರವಾಗಿ ಒಂದು FIR ಅನ್ನ ದಾಖಲು ಮಾಡಲಿಕ್ಕೆ ಪೊಲೀಸ್ ಇಲಾಖೆಯಿಂದ ಆಗಲಿಲ್ಲ. ಸೊ ಇದನ್ನೆಲ್ಲವನ್ನು ಗಮನದಲ್ಲಿಟ್ಟುಕೊಂಡು ನಾವು ವಕೀಲರಾಗಿ, ವಿದ್ಯಾವಂತರಾಗಿ ನಾವುಗಳು ಇದನ್ನು ಸಹಿಸಿಕೊಂಡ್ರೆ, ಈ ವ್ಯವಸ್ಥೆಯನ್ನ ವಿರುದ್ಧ ನಾವು ಹೋರಾಡದೆ ಹೋದ್ರೆ ಬೇರೆ ಜನಸಾಮಾನ್ಯರು ಅಥವಾ ಅಮಾಯಕರು ಇದರ ವಿರುದ್ಧ ಹೇಗೆ ಸೆಣಸಾಡಲಿಕ್ಕೆ ಸಾಧ್ಯ ಅಂತೇಳಿ ನಾವು ಸತತವಾಗಿ ಆ ಇರ್ತಕ್ಕಂಥ ಎಲ್ಲಾ ದಾಖಲಾತಿಗಳನ್ನ ಇಟ್ಟುಕೊಂಡು ಸಂಬಂಧಪಟ್ಟಂತ ಮಾನ್ಯ 1ನೇ ಹೆಚ್ಚುವರಿ ಸೆಷನ್ ಮತ್ತು ಜಿಲ್ಲಾ ನ್ಯಾಯಾಲಯದಲ್ಲಿ ಒಂದು ಪ್ರೈವೇಟ್ ಕಂಪ್ಲೇಂಟ್ ಅನ್ನ ಲಾಡ್ಜ್ ಮಾಡಿದ್ವಿ. ಸೊ ಅಲ್ಲಿ ಖಾಸಗಿ ದೂರನ್ನ ಏನು ಈಗಿನ BNSS ಕಲಂ 223ರ ಅಡಿಯಲ್ಲಿ ಖಾಸಗಿ ದೂರನ್ನ ದಾಖಲು ಮಾಡಿದಂಥ ಸಂದರ್ಭದಲ್ಲಿ ಮಾನ್ಯ ನ್ಯಾಯಾಧೀಶರು ಕೂಲಂಕುಷವಾಗಿ ಅಲ್ಲಿಂದ ಏನು ಜುಲೈ ತಿಂಗಳಿಂದ ಹೆಚ್ಚು ಕಡಿಮೆ ಜನವರಿ ತಿಂಗಳವರೆಗೂ ಕೂಡ ಸುಮಾರು 6 ತಿಂಗಳ ಕಾಲ ಮಾನ್ಯ ನ್ಯಾಯಾಲಯ ಆ ಘಟನೆಯನ್ನು ಕುರಿತು ಸುದೀರ್ಘವಾದಂಥ ಒಂದು ವಿವರಣೆಯನ್ನ ಮತ್ತು ಚುನಾವಣೆಯನ್ನ ನಮ್ಮಿಂದ ಪಡೆಯಿತು. ನಾವು ಬಹಳ ಕ್ಲಿಯರ್ ಕಟ್ ಆಗಿ ಇಡಪನೂರು ಪೊಲೀಸ್ ಸ್ಟೇಷನ್ಗೆ DSP, ಯಾಕಂದ್ರೆ ಇದರಲ್ಲಿ ಅಟ್ರಾಸಿಟಿ ಆಗಿರೋ ಕಾರಣ IO DSP ಆಗಿರ್ತಾರೆ, ಇನ್ವೆಸ್ಟಿಗೇಷನ್ ಆಫೀಸರು DSP direction ಮಾಡಿ ಈ ವ್ಯಕ್ತಿಗೆ ಈ ತರ ಆಗಿದೆ, ಆ ವ್ಯಕ್ತಿ ತೋರಿಸಿದಂತಹ ದೂರಿನಲ್ಲಿ 10 ಜನರ ವಿರುದ್ಧ ಪ್ರಕರಣ ದಾಖಲು ಮಾಡಬೇಕನ್ನುವಂಥ ನಿಯಮಾನುಸಾರ ನೀವು ಪ್ರಕರಣವನ್ನು ದಾಖಲು ಮಾಡ್ರಿ ಅಂತೇಳಿ ಜನವರಿ 21ನೇ ತಾರೀಕು ಪ್ರಕರಣ ದಾಖಲು ಮಾಡಬೇಕು. ಪ್ರಕರಣ ದಾಖಲು ಮಾಡಿದಂತಹ ಮಾಹಿತಿಯನ್ನ, ವರದಿಯನ್ನ ಘನ ನ್ಯಾಯಾಲಯಕ್ಕೆ ಒಪ್ಪಿಸಬೇಕು, ಕಾನೂನಾತ್ಮಕ ಪ್ರಕ್ರಿಯೆಯನ್ನು ಜರುಗಿಸಬೇಕಂತೇಳಿ ಬಹಳ ಸ್ಪಷ್ಟವಾಗಿ ಆದೇಶವನ್ನು ನಿರ್ದೇಶನವನ್ನು ಮಾನ್ಯ ನ್ಯಾಯಾಲಯ ನೀಡಿತು. ಅದಾದ ನಂತರ FIR lodge ಆಗ್ತದೆ, DSP ಬರ್ತಾರೆ, ಇನ್ವೆಸ್ಟಿಗೇಷನ್ ನಡೀತದೆ, ಪಂಚನಾಮೆ ನಡೀತದೆ, ಎಲ್ಲ ಕಾನೂನು ಪ್ರಕ್ರಿಯೆಗಳನ್ನ ಜರುಗಿಸ್ತಾರೆ. ಜರುಗಿಸಿದಂಥ ಸಂದರ್ಭದಲ್ಲಿ ಖುದ್ದಾಗಿ ಫಿರ್ಯಾದುದಾರರು, ಪಂಚರರು ಎಲ್ಲರ ಸಮಕ್ಷಮದಲ್ಲಿ ಘಟನೆ ಆಗ್ತದೆ. ನಮಗಿರ್ತಕ್ಕಂಥ ಬೇಸರ ಏನಪ್ಪ ಅಂದ್ರೆ 21ನೇ ತಾರೀಕಿಗೆ FIR ಆಗಿದೆ, 23ನೇ ತಾರೀಕಿಗೆ ಪಂಚನಾಮೆ ನಡೆದು ಎಲ್ಲ ಕಾನೂನು ಪ್ರಕ್ರಿಯೆಗಳು ಪರಿಪೂರ್ಣವಾಗಿದ್ದಾವೆ. ಇಲ್ಲಿಗೆ 8 ದಿನ ಕಳೆದು 9ನೇ ದಿನದಲ್ಲಿ ನಾವಿದ್ದೀವಿ. ಇದುವರೆಗೂ ಕೂಡ ಸಂಬಂಧಪಟ್ಟಂತಹ 10 ಜನ ಆರೋಪಿಗಳಲ್ಲಿ ಒಬ್ಬೇ ಒಬ್ಬ ಆರೋಪಿಯನ್ನ ಪೊಲೀಸ್ ಇಲಾಖೆ, ಪೊಲೀಸ್ ಅಧಿಕಾರಿಗಳು ಬಂಧಿಸುವಲ್ಲಿ ಯಶಸ್ವಿಯಾಗಿಲ್ಲ. ನಾವು ಮತ್ತೆ 23ನೇ ತಾರೀಕು ಖುದ್ದಾಗಿ ಮಾನ್ಯ ಅಧೀಕ್ಷಕ, ಹೆಚ್ಚುವರಿ ಅಧೀಕ್ಷಕರನ್ನ, ಹರೀಶರನ್ನ ಭೇಟಿಯಾಗಿ ಮತ್ತೆ DSP ಅವ್ರನ್ನ ಭೇಟಿಯಾಗಿ, ಸರ್ ಇಲ್ಲಿ ಇಂಥ ಸೀರಿಯಸ್ ಇಶ್ಯೂ ಇದೆ, ಮಾನ್ಯ ನ್ಯಾಯಾಲಯದಿಂದ ಆದೇಶ ಬಂದರೂ ಕೂಡ ನೀವುಗಳು ಇಷ್ಟು ಕಾಲಹರಣ ಮಾಡ್ತೀರಿ, ಮೀನಾಮೇಷ ಎಣಿಸ್ತೀರಿ ಅಂದ್ರೆ ಕೂಡಲೇ ನೀವು ಇದನ್ನ ಸೀರಿಯಸ್ ಆಗಿ ತಗೊಂಡು ಆರೋಪಿಗಳನ್ನ ಬಂಧಿಸಬೇಕು, ಕಾನೂನು ಪ್ರಕ್ರಿಯೆಗೆ ಒಳಪಡಿಸ್ಬೇಕಂತೇಳಿ ಒಂದು ದೂರನ್ನು ಕೂಡ ಕೊಟ್ಟಿವಿ. ಅವತ್ತು ನಮಗೆ ಭರವಸೆ ಕೊಟ್ಟರು. ಯಾರು? ಅದಕ್ಕೆ ಹರೀಶ್ ಅವರು ಮತ್ತೆ DSP Satyanarayana ಅವರು ಭರವಸೆ ಕೊಟ್ಟು ಸಂಬಂಧಪಟ್ಟಂತ ಯರಗೆರೆ ಪೊಲೀಸ್ ಸ್ಟೇಷನ್ಗೆ ಮತ್ತು ಸಂಬಂಧಪಟ್ಟ ವೃತ್ತ ನಿರೀಕ್ಷಕರಿಗೆ ಮತ್ತು PSI Idapanur police ಸ್ಟೇಷನ್ಗೆ ಒಂದು ಇನ್ಫಾರ್ಮ್ ಮಾಡಿ ಜ್ಞಾಪನ ಪತ್ರ ಹಾಕಿ ಕೂಡಲೇ ಅರೆಸ್ಟ್, ಈ ಒಂದು ವ್ಯಕ್ತಿಗಳನ್ನು ಅರೆಸ್ಟ್ ಮಾಡಿ ಅಂತೇಳಿ ನಿರ್ದೇಶನವನ್ನು ಮಾಡಿದರು. ಆದರೆ ಅಲ್ಲಿ ಆರೋಪಿಗಳನ್ನ ಬಂಧಿಸಲಿಕ್ಕೆ ಹೋದಂತ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು ಗ್ರಾಮಕ್ಕೆ ಅಥವಾ ಅವರ ಓಣಿಗಳಿಗೆ ಅಥವಾ ಅವರ ಮನೆಗಳಿಗೆ ತೆರಳಿ.
ಈ ಸಂದರ್ಭದಲ್ಲಿ ವಕೀಲರಾದ ಅನಿಲ್ ಕುಮಾರ್, ರವೀಂದ್ರ, ಶರಣ್ ಕುಮಾರ್, ಜಯಪಾಲ್ ಸೇರಿದಂತೆ ಇತರರಿದ್ದರು.